ಮೈಸೂರಿನಿಂದ ಬರೆದಿದ್ದಾರೆ ಧನಂಜಯ ಅಂತೇಳಿ ಸೊ ಇವರಿಗೆ ಬಹಳ ಮುಖ್ಯವಾಗಿ ಏನಂತ ಬರೆದಿದ್ದಾರೆ ಅಂದರೆ ಇವರು ನಮಸ್ತೆ ಸರ್ ನನ್ನ ಹೆಸರು ಧನಂಜಯ ಮೈಸೂರಿನಿಂದ ನನಗೆ ಕಿಡ್ನಿ ಸ್ಟೋನ್ ಇತ್ತು ಸರ್ ನನಗೆ ಲಾಸ್ಟ್ ಒಂದು ವರ್ಷದಿಂದ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೆ ನಾನು ಸೊ ಈಗ ನಾನು ಕೆಲವು ಮನೆಮದ್ದುಗಳನ್ನು ಮಾಡಿಕೊಂಡು ಅದನ್ನು ನಾನು ಹತೋಟಿಯಲ್ಲಿ ಇಟ್ಕೊಂಡಿದ್ದೀನಿ ಅದು ಆವಾಗ ನನಗೆ ನೋವು ಕಾಡಿಸ್ಕೊಳ್ತಾ ಇರುತ್ತೆ ಜೊತೆಗೆ ನನಗೆ ಸ್ವಲ್ಪ ಮೂಲವ್ಯಾಧಿ ಸಮಸ್ಯೆಯೂ ಕೂಡ ಇದೆ ಈ ಸ್ವಲ್ಪ ಏನಾದ್ರು ಗಟ್ಟಿ ಪದಾರ್ಥ ಊಟ ಮಾಡಿದಾಗ ಮತ್ತು ಸ್ವಲ್ಪ ಖಾರದ ಪದಾರ್ಥ ಊಟ ಮಾಡಿದಾಗ ಏನಾಗ್ತದೆ ಅಂದರೆ ನಮಗೆ ಈ ಒಂದು ಮಲವಿಸರ್ಜನೆ ಮಾಡಬೇಕಾದ್ರೆ ಉರಿ ಬರ್ತಾ ಇದೆ ಅಂತ ಇವರು ಪತ್ರ ಬರೆದಿದ್ದಾರೆ ಹಿಂದೆ ನೀವು ತಿಳಿಸಿಕೊಟ್ಟಂಥ ಹಲವಾರು ಕಾಯಿಲೆಗಳಿಗೆ ಮನೆಮದ್ದು ಅತ್ಯಂತ ಉಪಯುಕ್ತಕಾರಿಯಾಗಿ ನಾನು ಮಾಡಿಕೊಂಡಿದ್ದೇನೆ ಸೊ ಕಿಡ್ನಿ ಸ್ಟೋನನ್ನು ಅಷ್ಟೇನೇನೆ ನಿಮ್ಮ ಒಂದು ಮನೆ ವೈದ್ಯದಿಂದನೇ ನಾನು ಅದನ್ನು ಹತೋಟಿಯಲ್ಲಿ ಇಟ್ಕೊಂಡಿದ್ದೇನೆ ಮೂಲವ್ಯಾಧಿ ಕೂಡ ಅಷ್ಟೇನೇನೆ ಸೊ ಅದಕ್ಕೆ ಶಾಶ್ವತ ಪರಿಹಾರ ಏನಾದರೂ ಇದ್ದರೆ ಖಂಡಿತ ತಿಳಿಸಿ ಅಂತ ಕೇಳ್ತಾ ಇದ್ದೇನೆ ಸೊ ನನಗೆ ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆಗೆ ಆರ್ಥಿಕವಾಗಿ ನಾನು ಆಸ್ಪತ್ರೆಗೆ ತೋರಿಸ್ಕೊಂಡು ವಾಸಿ ಮಾಡಿಕೊಳ್ಳುವಷ್ಟು ಸಬಲರಾಗಿಲ್ಲ ಆದ್ದರಿಂದ ಸ್ವಲ್ಪ ನೀವು ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕೆ ನನಗೆ ಸಲಹೆ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಮಸ್ಕಾರಗಳು ನೀಲ್ಕಂಠ ವೈದ್ಯರೆ ಸ್ನೇಹಿತರೆ ಇವರು ಧನಂಜಯ ಅಂತೇಳಿ ಮೈಸೂರಿನಿಂದ ಸೊ ಇವರಿಗೆ ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆ ಎರಡೂ ಇದೆ ಅಂತೆ ಸೊ ಇದು ಎರಡೂ ಬಂದ್ಬಿಟ್ಟು ನಮಗೆ ತುಂಬ ಜನಕ್ಕಿದೆ ಈಗ ಸೊ ತುಂಬ ಜನಕ್ಕೆ ಅಂತಂದರೆ ನಾವು ಮೂಲ್ವ್ಯಾಧಿ ಅಂತರೂ ಕೂಡ ಸುಮಾರು ಜನ ಅದನ್ನ ಹೇಳ್ಕೊಳ್ಳೋದಿಲ್ಲ ಅಷ್ಟು ಜನಕ್ಕಿದೆ ಈ ಹೆಣ್ಮಕ್ಳು ಎಸ್ಪೆಷಲಿ ತಮ್ಮ ಖಾಸಗಿ ಅಂಗಗಳನ್ನು ತೋರ್ಸೋಕ್ಕಾಗ್ದೇನೆ ಆ ನೋವಲ್ಲೇ ಅವರು ಕೊರಗ್ತಾ ಇರ್ತಾ ಇರೋ ವಿನಃ ಅವ್ರು ಹೋಗ್ಬಿಟ್ಟು ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ ಹಾಗೆ ಕೆಲವು ಮನೆಮದ್ದುಗಳನ್ನು ಮಾಡಿಕೊಂಡು ಅದನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾರೆ ಸೊ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಕೂಡ ನಾವು ಈ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಮತ್ತು ಕಿಡ್ನಿ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ಪರಿಹಾರ ತಿಳಿಸಿದ್ದೀವಿ ಸೊ ಇನ್ನೊಂದು ಸರಿ ತಿಳ್ಕೊಳ್ಳೋಣ ಸ್ನೇಹಿತರು ಇದು ಸುಮಾರು ಜನಕ್ಕೆ ಉಪಯೋಗ ಉಪಯೋಗವಾಗಲಿ ಅನ್ನೋದ್ರ ದೃಷ್ಟಿಯಿಂದ ಸೊ ಈ ಮೂಲವ್ಯಾಧಿಗೆ ನಾವು ಬಹಳ ಮುಖ್ಯವಾಗಿ ಏನು ಮಾಡ್ಬೋದು ಅಂತಂದರೆ ಈ ದೊಡ್ಡ ಕರಳಿನ ಸಮಸ್ಯೆ ಇದು ದೊಡ್ಡ ನಮ್ಮ ಮಲ ತ್ಯಾಗ ಮಾಡ್ತೀವಲ್ವ ಆ ಜಾಗದಲ್ಲಿ ಆಗ್ತಕ್ಕಂಥ ಸಮಸ್ಯೆ ಸೊ ಹೇಗಿದೆ ನಮ್ಮ ಶರೀರ ಅಂತಂದರೆ ಕೆಲವು ಅಂಗಗಳಿಗೆ ನಾವು ರೆಸ್ಟನ್ನು ಕೊಟ್ಟಾಗ ಆ ಅಂಗಗಳು ತಮ್ಮನ್ನು ತಾವೇ ಸರಿ ಮಾಡ್ಕೊತವೆ ಸೊ ಉದಾಹರಣೆಗೆ ನಿಮಗೆ ನಾವು ಹೇಳಬೇಕು ಅಂತಂದರೆ ಈಗ ಒಂದು ಚರ್ಮಕ್ಕೆ ಗಾಯ ಆದಾಗ ಆ ಗಾಯನ್ನು ನಾವು ಕ್ಲೀನಾಗಿ ವಾಸಿ ವಾಸಿ ಮಾಡಿಕೊಂಡು ಅದನ್ನ ಏನು ಕೆಸರು ಅಥವಾ ಬೇರೆ ಬ್ಯಾಕ್ಟೀರಿಯಾಸ್ಗಳನ್ನು ನಾವು ಟಚ್ ಮಾಡದೇ ಇದ್ದಾಗ ಏನಾಗುತ್ತೆ ತನ್ನಷ್ಟಕ್ಕೆ ತಾನೇ ವಾಸಿ ಆಗುತ್ತಲ್ವ ಅದೇ ರೀತಿ ಈ ಮೂಲವ್ಯಾಧಿನೂ ಕೂಡ ಅಷ್ಟೇ ದೊಡ್ಡ ಕರಳನ್ನು ನಾವು ಚೆನ್ನಾಗಿಟ್ಕೋಬೇಕು ಅಂದರೆ ಮಲವಿಸರ್ಜನೆ ಎಲ್ಲ ಕ್ಲೀನಾಗಿ ಆಗೋ ರೀತಿ ನೋಡ್ಕೋಬೇಕು ಹೇಗೆ ಹೇಗೆ ಅಂತಂದರೆ ನಾವು ಜೀರ್ಣಕ್ರಿಯೆಯನ್ನು ಚೆನ್ನಾಗಿಟ್ಕೋಬೇಕು ಅಂದರೆ ಆಹಾರವನ್ನು ಅಗ್ದು ಒಗ್ದು ತಿನ್ನುವಂಥದ್ದು ತರಕಾರಿಯುಕ್ತವಾದಂಥ ಆಹಾರ ಸೇವನೆ ಮಾಡುವಂಥದ್ದು ಹಾಗೆಯೇ ತುಪ್ಪದ ಅತಿಯಾದ ಬಳಕೆ ಮಾಡುವಂಥದ್ದು ಮತ್ತು ಶುದ್ಧವಾದಂತಹ ಗಾಣದ ಎಣ್ಣೆ ಬಳಕೆ ಮಾಡುವಂಥದ್ದು ಮತ್ತು ಸಂಜೆ ಊಟನ ಆದಷ್ಟು ಒಂದು ಆರರಿಂದ ಏಳು ಗಂಟೆ ಒಳಗಡೆ ಮಾಡುವಂಥದ್ದು ಮತ್ತು ಬೆಳಗ್ಗೆ ಒಂದು ಒಳ್ಳೆಯ ಊಟ ಮಾಡುವಂಥದ್ದು ಭಾಳ ಮುಖ್ಯವಾಗಿ ನಾವು ಆಹಾರವನ್ನು ಅಗದು ಒಗದು ಒಗದು ಸುಮಾರು ಒಂದು ಇಪ್ಪತ್ತೈದು ಬಾರಿ ಅದು ನಗದು ಲಾಲಾರಸ ಸೇರಿಸಿ ತಿಂದಾಗ ಏನಾಗ್ತದೆ ನಮ್ಮ ಆಹಾರ ಸರಿಯಾಗಿ ಜೀರ್ಣ ಆಗಿ ಮಲವಿಸರ್ಜನೆ ನಮ್ಮದು ನೀಟಾಗಾದಾಗ ಆದಾಗ ಏನಾಗುತ್ತೆ ಆ ದೊಡ್ಡ ಕರಳಲ್ಲಿ ಏನೂ ತೊಂದರೆ ಇಲ್ಲದೇ ಅಂದರೆ ಮಲವಿಸರ್ಜನೆ ಕ್ಲೀನಾಗಿ ಯಾವುದೇ ಒತ್ತಡರಹಿತವಾದಂಥ ಮಲ ಮಲವಿಸರ್ಜನೆ ಆದಾಗ ಏನಾಗ್ತದೆ ಆ ದೊಡ್ಡ ಕರಳಿಗೆ ರೆಸ್ಟ್ ಸಿಕ್ಕು ತನ್ನಷ್ಟಕ್ಕೆ ತಾನೇ ಅದನ್ನು ಸರಿ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಆ ಭಗವಂತ ನಮಗೆ ಕಲ್ಪಿಸಿಕೊಂಡಿದ್ದಾರೆ ಸೊ ಹೀಗಾಗಿ ಸ್ನೇಹಿತರೆ ಈ ಒಂದು ಮೂಲವ್ಯಾಧಿ ಸಮಸ್ಯೆಯಿಂದ ಆಚೆ ಬರಬೇಕು ಅಂತಂದರೆ ನಿತ್ಯ ನೀವೇನು ಮಾಡಿ ಅಂದರೆ ಮೂಲಂಗಿ ದಿನಕ್ಕೆ ಒಂದು ಬಾರಿಯಾದರೂ ಒಂದು ಊಟದಲ್ಲಿ ತಿಂತ ಬನ್ನಿ ಹಾಗೆ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಸುವರ್ಣಗಡ್ಡೆ ಅಂತ ಸಿಗುತ್ತೆ ನಿಮಗೆ ಆ ಸುವರ್ಣಗಡ್ಡೆದು ಪಲ್ಯ ಮಾಡ್ಕೊಂಡು ತಿಂತ ಬನ್ನಿ ಹಾಗೆ ಮಜ್ಜಿಗೆ ಯಥೇಚ್ಛವಾದಂಥ ಮಜ್ಜಿಗೆ ಕುಡಿಯುವಂಥದ್ದು ಮಜ್ಜಿಗೆ ಅಂತಂದರೆ ನೀವು ಈ ಕಪ್ಪು ಉಪ್ಪು ಅಂತ ಸಿಗುತ್ತೆ ನಮಗೆ ಪಾನಿ ಉಪ್ಪು ಅಂತ ಅಂತಾರೆ ಕೆಲವು ಭಾಗದಲ್ಲಿ ಆ ಉಪ್ಪನ್ನು ಮಜ್ಜಿಗೆಗೆ ಹಾಕೊಂಡು ಸ್ವಲ್ಪ ಓಂಕಾಳು ಜೀರಿಗೆಯನ್ನು ಹಾಕೊಂಡು ನಾವು ನಿತ್ಯ ಊಟ ಆದ ತಕ್ಷಣ ಒಂದು ಎರಡು ಮೂರು ಗ್ಲಾಸ್ ಕುಡಿತಾ ಬಂದರೂ ಕೂಡ ಏನಾಗ್ತದೆ ಮಲ ವಿಸರ್ಜನೆ ಕ್ಲೀನಾಗಿ ಆಗ್ತದೆ ಮತ್ತು ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸ್ತದೆ ಸೊ ಆವಾಗ ನೀವು ಮೂಲವಾದಿ ಸಮಸ್ಯೆಯಿಂದ ಶಾಶ್ವತವಾಗಿ ಆಚೆ ಬರ್ಬೋದು ಇದು ನಿಮಗೆ ಒಳಗಡೆಯಿಂದ ತಗೊಳ್ಳುವಂಥದ್ದು ಮೂಲಂಗಿ ಸೌತೆಕಾಯಿ ಸೊಪ್ಪು ತರಕಾರಿಗಳು ಗಣಿಕೆ ಸೊಪ್ಪಿನ ಪಲ್ಯ ಸುವರ್ಣಗಡ್ಡೆ ಪಲ್ಯ ಆಮೇಲೆ ಬ್ಲ್ಯಾಕ್ ಸಾಲ್ಟು ಮತ್ತು ಮಜ್ಜಿಗೆ ಮತ್ತು ನೀವು ರಾತ್ರಿ ಮಲಗಬೇಕಾದ್ರೆ ಬೇಕಾದರೆ ಮಲವಿಸರ್ಜನೆ ವಿಸರ್ಜನೆ ತುಂಬ ಸರಳವಾಗಿ ಆಗುವಲ್ಲ ಬಿಸಿನೀರಿನಲ್ಲಿ ಒಂದು ನಾಲ್ಕರಿಂದ ಐದು ಗ್ರಾಮಷ್ಟು ತ್ರಿಫಲಾ ಚೂರ್ಣವನ್ನು ಕೂಡ ನೀವು ರಾತ್ರಿ ಸೇವನೆ ಮಾಡಿದ್ರೆ ಏನಾಗ್ತದೆ ಬೆಳಗ್ಗೆ ನಿಮ್ಮ ದೊಡ್ಡ ಕರಳು ಭಾಳ ಸ್ವಚ್ಛ ಆಗ್ತದೆ ಸೊ ಆವಾಗಲೂ ಕೂಡ ನಮಗೆ ಅಲ್ಲಿ ಆ ಒಂದು ಮೌಲ್ಯವಾದಿ ಸಮಸ್ಯೆಯನ್ನು ಆ ದೊಡ್ಡ ಕರಳೇ ಸರಿ ಮಾಡ್ಕೊಳ್ತದೆ ಅದನ್ನ ಸೊ ಹೀಗಾಗಿ ಈ ಒಂದು ಆಹಾರ ಪದ್ಧತಿಯ ಜೊತೆಗೆ ನೀವು ಹೊರಗಡೆ ಲೇಪನ ಮಾಡೋಕ್ಕೆ ಕೆಲವ್ರಿಗೆ ಏನಾಗಿ ಆಗಿರುತ್ತೆ ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳ ಥರ ಅಥವಾ ಮೊಳೆಗಳ ಥರ ಬಂದಿರ್ತವೆ ಸೊ ಅವು ಹೊರಟು ಹೋಗಲು ಏನು ಮಾಡಬೇಕು ಅಂತಂದರೆ ಈ ಬಿಳಿ ಎಕ್ಕದ ಗಿಡ ಬರುತ್ತಲ್ಲ ಮನೆ ಮುಂದೆ ಕೆಲವರೆಲ್ಲ ಪೂಜೆ ಮಾಡ್ತಾರೆ ನೋಡಿ ಆ ಬಿಳಿ ಎಕ್ಕದ ಒಂದು ಎಲೆಯ ತುಂಡು ಮತ್ತು ಸ್ವಲ್ಪ ಈ ನುಗ್ಗೆ ಸೊಪ್ಪು ಇವೆರಡನ್ನು ಚೆನ್ನಾಗಿ ಕಲ್ಕದ ಥರ ಮಾಡಿ ಅದನ್ನು ಸ್ವಲ್ಪ ಹರಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ನಾವು ಗುದದ್ವಾರಕ್ಕೆ ಕೌಪಿನ ಕಟ್ಟುವುದಂತ ಹೇಳ್ತೇವೆ ಆಯುರ್ವೇದದಲ್ಲಿ ಕೌಪಿನ ಅಂದರೆ ಒಂದು ವೀಳೆದೆಲೆಗೆ ಆ ಒಂದು ಎರಡರದು ಪೇಸ್ಟ್ನ ಹಾಕಿ ಸ್ವಲ್ಪ ಹರಳೆಣ್ಣೆ ಹಾಕಿಬಿಟ್ಟು ಆ ಗುದದ್ವಾರಕ್ಕೆ ಒಂದು ಬಟ್ಟೆಯಲ್ಲಿ ಒಂದು ವಿಳ್ಳೆದೆಲೆನ ಬಟ್ಟೆಯಲ್ಲಿ ಹಾಕಿ ಆ ಬಟ್ಟೆಯಲ್ಲಿ ನೀವು ಗುದದ್ವಾರಕ್ಕೆ ಕಟ್ಟಿದರೆ ಏನಾಗ್ತದೆ ನಿಧಾನವಾಗಿ ಆ ಮೊಳೆ ಕರಗ್ತಾ ಬರ್ತದೆ ಇದು ಮೂಲವ್ಯಾಧಿಗೆ ಅತ್ಯದ್ಭುತವಾದಂಥ ಔಷಧಿ ಮತ್ತು ಇದು ತುಂಬ ಜನ ಇದನ್ನು ಈ ಸುಮಾರು ಜನಕ್ಕೆ ನಾವು ಫೋನಲ್ಲಿ ಕೇಳಿದಾಗಲೂ ಕೂಡ ಹೇಳಿ ತುಂಬ ಜನ ಇದನ್ನು ಗುಣ ಆಗಿದೆ ಅಂತ ತಿಳಿಸಿದ್ದಾರೆ ಮತ್ತು ಇದು ತುಂಬ ಅದ್ಭುತ ಔಷಧಿ ಕೂಡ ಅಷ್ಟೇ ಸುವರ್ಣಗಡ್ಡೆ ಪಲ್ಯ ಆಗಿರ್ಬೋದು ಅಥವಾ ಈ ಒಂದು ಲೇಪನ ಕೇಳಿರ್ತಕ್ಕಂಥ ಮೂಲಿಕೆಗಳಾಗಿರ್ಬೋದು ಮತ್ತು ಮಜ್ಜಿಗೆ ಕಪ್ಪು ಮತ್ತು ರಾತ್ರಿ ಮಲಗಬೇಕಾದ್ರೆ ತ್ರಿಪಲ ಚೂರ್ಣ ಅದ್ಭುತವಾದಂಥ ಔಷಧಿಗಳಿವು ಸೊ ಹಾಗೆ ಈಗ ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಇವರು ಇವರು ಕಿಡ್ನಿ ಸ್ಟೋನು ಕೂಡ ಸ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ ಪೂರ್ತಿ ಹೋಗಿದೆ ಅವ್ರಿಗೆ ಗೊತ್ತಿಲ್ಲ ಆವಾಗ ಅವಾಗ ನೋವು ಬರುತ್ತಂತೆ ಸೊ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ರಾತ್ರಿ ಏನಾದರೂ ನೀವು ತಡವಾಗಿ ಊಟ ಮಾಡೋದಿದ್ರೆ ಸ್ಟಾಪ್ ಮಾಡಿ ಮತ್ತು ಮಲಗೋದು ತಡವಾಗಿ ಮಲಗ್ತಾ ಇದ್ರೆ ಬೇಗ ಮಲಗುವಂಥ ಅಭ್ಯಾಸ ಮಾಡಿ ಮತ್ತು ಮುಕ್ಕಳಿಸಿ ಮುಕ್ಕಳಿಸಿ ನೀರು ಕುಡಿತಾ ಬನ್ನಿ ಶರೀರದಲ್ಲಿ ಏನಾಗಿರುತ್ತೆ ಕೆಲವರಿಗೆ ಆಮ್ಲ ಜಾಸ್ತಿ ಆದಾಗ ಅಂದರೆ ಆಮ್ಲೀಯತೆ ಜಾಸ್ತಿ ಆದಾಗ ಈ ಗಂಟುಗಳಾಗ್ತವೆ ಈ ಶರೀರದಲ್ಲಿ ಕಿಡ್ನಿಯಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ಗಂಟುಗಳಾಗುವಂಥ ಸಂಭವ ಇರ್ತವೆ ಸೊ ಈ ಕಲ್ಲುಗಳಾಗೋದಷ್ಟೇ ಶರೀರದಲ್ಲಿ ಎಸಿಡಿಕ್ ಅಂಶ ಜಾಸ್ತಿ ಆದಾಗ ಆಗ್ತಾವಲ್ವ ಸೊ ಅದಕ್ಕೆ ಏನು ಮಾಡಬೇಕಂದರೆ ನಾವು ಈ ಮೂಲಂಗಿ ತಿನ್ನುವಂಥದ್ದು ಈ ಕಬ್ಬಿನಾಲ್ ಕುಡಿಯುವಂಥದ್ದು ಮತ್ತು ಅಡಿಗೆಗೆ ಬೆಲ್ಲ ಬಳಸುವಂಥದ್ದು ಮಾಡೋದ್ರ ಜೊತೆಗೆ ಈ ಅಂತ ಸಿಗುತ್ತೆ ನಮಗೆ ಪರಿಸರದಲ್ಲಿ ಅಂತ ನೀವು ಯಾವುದಾದ್ರು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಅದ್ರ ಇಮೇಜ್ ಸಿಗುತ್ತೆ ನೀವು ಹಳ್ಳಿಯವರಾಗಿದ್ದರೆ ನೀವು ಮೈಸೂರು ಹತ್ರ ನೀವು ಆ ನೆಗ್ಗಲು ಮುಳ್ಳಿನ ಒಂದು ಇಡೀ ಸಸ್ಯದ ಒಂದು ಕಷಾಯವನ್ನು ನೀವು ನಿತ್ಯ ಬೆಳಗ್ಗೆ ಸೇವನೆ ಮಾಡ್ತಾ ಬಂದರೂ ಏನಾಗ್ತದೆ ಈ ಈ ಒಂದು ಕಿಡ್ನಿ ಸ್ಟೋನ್ ಸಮಸ್ಯೆ ಪರಿಹಾರ ಆಗ್ತಾ ಬರ್ತದೆ ಇದು ಒಂದನೇದು ಸೊ ಎರಡನೇದು ಸುಮಾರು ಜನಕ್ಕೆ ಚಿರಪರಿಚಿತವಾದಂಥ ಸಸ್ಯ ಭವಿಷ್ಯ ಈಗ ಕಾಡು ಬಸಳೆ ಅಂತ ಸಿಗುತ್ತೆ ನಮಗೆ ಸುಮಾರು ಪಾಟ್ಗಳಲ್ಲಿ ಹಾಕಿ ಸುಮಾರು ಜನ ಬೆಳೆಸ್ತಾ ಇದ್ದಾರೆ ಅದನ್ನ ಸೊ ಅದು ಅದ್ಭುತ ಔಷಧಿ ಬರೀ ಕಿಡ್ನಿ ಸ್ಟೋನಿಗೆ ಮಾತ್ರ ಅಲ್ಲ ಅದು ಸಕ್ಕರೆ ಕಾಯಿಲೆಗೆ ಔಷಧಿ ಸ್ವಲ್ಪ ನರಗಳು ವೀಕಿದ್ದರೆ ಔಷಧಿ ಮತ್ತು ಸುಮಾರು ಕಾಯಿಲೆಗೆ ಬರುತ್ತೆ ಇದು ಕಿಡ್ನಿ ಸ್ಟೋನಿಗೆ ಅಂತೂ ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ ಸುಮಾರು ಜನಕ್ಕೆ ಬರೀ ಈ ಕಾಡು ಬಸಳೆ ಹೇಳೇನೆ ನಾನು ವಾಸಿ ಮಾಡಿಸಿದ್ದೀನಿ ಸೊ ಕಾಡು ಬಸಳೆ ಏನು ಮಾಡಬೇಕಂದ್ರೆ ಚೆನ್ನಾಗಿ ಚಟ್ನಿ ಥರ ಮಾಡ್ಬೇಕು ಅದನ್ನ ಚಟ್ನಿ ಥರ ಚೆನ್ನಾಗಿ ಕಲ್ಲಲ್ಲಿ ಅರ್ದ್ಬಿಟ್ಟು ಅದನ್ನ ಒಂದು ಎಳ್ಳೀರಿಗೆ ಹಾಕ್ಬಿಟ್ಟು ಅದಕ್ಕೆ ಬೇಕಾದ್ರೆ ಸ್ವಲ್ಪ ಕಲಸಕರೆ ಹಾಕ್ಬೋದು ನೀವು ಹಾಕಿ ನಿತ್ಯ ಬೆಳಿಗ್ಗೆ ಡೈಲಿ ಅದನ್ನ ಒಂದು ಇಪ್ಪತ್ತೊಂದು ದಿನ ಕುಡಿತಾ ಬಂದರೆ ಒಂದು ಎರಡೆರಡು ಎಲೆನ ಖಂಡಿತವಾಗ್ಲೂ ನಿಮ್ಗೆ ಏನಾಗ್ತದೆ ಈ ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ಆಚೆ ಬರ್ಬೋದು ಸೊ ಅವಾಗ ಅದು ಸುಮಾರು ನಾಲ್ಕು ಮೆಮು ಐದು ಮೆಮು ಇದ್ದಾಗ ಏನಾಗ್ತದೆ ಅದು ನಮ್ಗೆ ಗೊತ್ತಾಗದಿರೋ ರೀತಿ ರಿಸೆಸ್ಸಲ್ಲಿ ಹೋಗಿಬಿಡುತ್ತೆ ಸೊ ಆ ಕಾಡು ಬಸಳೆ ಎಲೆನ ನೀವು ಒಂದು ಎರಡನ್ನು ಚೆನ್ನಾಗಿ ಚಟ್ನಿ ಥರ ಮಾಡಿ ಎಳನೀರಿಗೆ ಹಾಕಿ ಕುಡಿದು ಸುಮಾರು ಒಂದು ಗಂಟೆ ಏನು ನಾವು ಸೇವನೆ ಮಾಡಬಾರ್ದು ಆಹಾರವನ್ನು ಅದು ಒಂದು ಗಂಟೆ ಆದಮೇಲೆ ಸುಮಾರು ಒಂದು ಮುಕ್ಕಾಲು ಲೀಟ್ರ್ ನೀರಷ್ಟು ಅಂದರೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿದು ಮತ್ತೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟಾಗ ಏನಾಗ್ತದೆ ಅಲ್ಲಿ ಪ್ರೆಷರ್ ಕ್ರಿಯೇಟಾಗಿ ನಮಗೆ ಈ ಕಿಡ್ನಿ ಸ್ಟೋನು ಹೊರಬರ್ತಕ್ಕಂಥ ಒಂದು ಸಂಭವ ಇದೆ ಅದು ಕರಗ್ತದೆ ಅಲ್ಲೇನೇ ಸೊ ಕೆಲವರಿಗೆ ಅದು ಸೆನ್ಸ್ ಆಗೋದಿಲ್ಲ ಆಚೆ ಬಂದಿರೋದು ಇನ್ನು ಕೆಲವ್ರಿಗೆ ಆಗುತ್ತೆ ಸೊ ಏನು ತೊಂದರೆ ಇಲ್ಲ ಈ ಧನಂಜಯವರೇ ನೀವು ಈ ಮೂಲವ್ಯಾಧಿಗೆ ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳಿ ಆ ಅವರು ಅಂತಲ್ಲ ಯಾರು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ ಖಂಡಿತವಾಗ್ಲೂ ನಿಮ್ಗೆ ಏನಾದ್ರು ಈ ಸಮಸ್ಯೆ ಇದ್ದರೆ ನಿಮ್ಮ ಸ್ನೇಹಿತ ವರ್ಗದಲ್ಲಿ ಅಥವಾ ಬಂಧು ಬಳಗದಲ್ಲಿ ಈ ಒಂದು ಸಮಸ್ಯೆ ಇದ್ದರೆ ನೀವು ಈ ಒಂದು ಮನೆ ಮದ್ದನ್ನು ಅವರಿಗೆ ತಿಳಿಸಿಕೊಟ್ಟು ನೀವು ಅವ್ರ ಸಮಸ್ಯೆಗೆ ನೀವು ಕೂಡ ವೈದ್ಯ ಮನೆ ವೈದ್ಯ ರೀತಿ ನೀವು ವರ್ಕ್ ಮಾಡ್ಬೋದು ಕೆಲಸ ಮಾಡ್ಬೋದು ಹಾಗೆ ಕಿಡ್ನಿ ಸ್ಟೋನ್ ಇರೋರು ಅಷ್ಟೇ ಇವೆರಡೂ ಮನೆ ಮದ್ದುಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ ಸೊ ಇವೆಲ್ಲ ಮೇಯ್ನ್ ಈ ಕಿಡ್ನಿ ಸ್ಟೋನ್ ಆಗಿರ್ಬೋದು ಮೂಲವ್ಯಾಧಿ ಆಗಿರ್ಬೋದು ಅಥವಾ ಈ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು ಇವೆಲ್ಲ ಭಾಳ ಈ ಜೀವನ ಪದ್ಧತಿ ನಾವು ಕೆಡ್ಸ್ಕೊಂಡಿರೋದ್ರಿಂದ ಮತ್ತು ಆಹಾರ ಪದ್ಧತಿ ಕೆಡ್ಸ್ಕೊಂಡಿರೋದ್ರಿಂದ ಹಾಗೆ ನಾವು ಸರಿಯಾದ ರೀತಿಯ ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ ಸುಮಾರು ಈ ಥರದ್ದು ಲೈಫ್ ಸ್ಟೈಲ್ ಅಂತ ಏನು ಹೇಳ್ತಾ ಅಲ್ವಾ ಸುಮಾರು ಒಂದು ನಲ್ವತ್ತೈವತ್ತು ವರ್ಷದಿಂದ ಇವೆಲ್ಲ ಸಮಸ್ಯೆಗಳು ಇರಲೇ ಇಲ್ಲ ನಮ್ಮ ದೇಶದಲ್ಲಿ ಅಥವಾ ಇದ್ರು ತುಂಬ ಕಡಿಮೆ ಮಟ್ಟದಲ್ಲಿದ್ದವು ಇವತ್ತು ಯಾಕೆ ಉಲ್ಬಣ ಆಗಿದ್ದಾವೆ ಅಂದರೆ ನಮ್ಮದು ಬದಲಾದಂತಹ ಒಂದು ಆಹಾರ ಪದ್ಧತಿ ಜೀವನ ಪದ್ಧತಿ ಮತ್ತು ನಾವು ಅವಸರ ಅವಸರವಾಗಿ ಏನಿದ್ದೀವಲ್ವ ಇವತ್ತು ತುಂಬ ಸ್ಪೀಡಾಗಿ ಆ ಒಂದು ಸಮಸ್ಯೆಯಿಂದ ಇಂಥ ಒಂದು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಸ್ನೇಹಿತರೆ ಸೊ ಹಾಗೆ ನೋಡಿದ್ರಲ್ವಾ ಈಗ ನಾವು ಕಿಡ್ನಿ ಸಮಸ್ಯೆಗೆ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ಮೂಲವ್ಯಾಧಿಗೆ ಮತ್ತು ತೇರಡ್ಗೆ ಮನೆ ಮದ್ದನ್ನು ತಿಳ್ಕೊಂಡ್ಬಂದ್ವಿ ಸೊ ಈ ಸಂಚಿಕೆಯಲ್ಲಿ ನೀವು ತಲೆಯಲ್ಲಿ ಕೆಲವರಿಗೆ ತುಂಬ ಜನಕ್ಕೆ ಇವತ್ತು ಹೊಟ್ಟಿನ ಸಮಸ್ಯೆ ಇದೆ ಸುಮಾರು ಜನ ನಾವು ಕಂಡಂಗೆ ತಲೆಯಲ್ಲಿ ಒಟ್ಟಾಗಿದೆ ನಮಗೆ ಅಲ್ಲಿ ಉದುರ್ತಾ ಇದೆ ಕೂದಲು ನಾವು ಎಷ್ಟೇ ಒಳ್ಳೊಳ್ಳೆ ಆಯಿಲ್ಗಳನ್ನು ಹಾಕೋರು ಕೂಡ ಹೋಗ್ತಾಯಿಲ್ಲ ಹಾಗೆ ಕೆಲವರು ಅದನ್ನ ತಲೆ ಕೂದಲು ತೆಗೆಸ್ತಾರೆ ಮತ್ತೆ ನೆಕ್ಸ್ಟ್ ಅದು ಕೂದಲು ಬರಬೇಕಾದ್ರೆ ಹೊಟ್ಟು ಬಂದುಬಿಡುತ್ತೆ ಸೊ ಅಂಥವ್ರು ಈ ತಲೆ ಹೊಟ್ಟಿಗೆ ಏನು ಮಾಡ್ಕೋಬೋದು ಅಂತಂದರೆ ತಮಗೆಲ್ಲ ಭವಿಷ್ಯ ಗೊತ್ತಿರುತ್ತೆ ಇದು ಪಚ್ಕರ್ಪುರ ಅಂತ ಸಿಗುತ್ತೆ ನಮಗೆ ಈ ದೇವಸ್ಥಾನದಲ್ಲಿ ತೀರ್ಥಕ್ಕೆಲ್ಲ ಹಾಕ್ತಾರೆ ನೋಡಿ ಒಂದು ತುಂಡು ಪಚ್ಕರ್ಪುರ ಮತ್ತು ಸ್ವಲ್ಪ ನಿಂಬೆಣ್ಣಿನ ರಸ ಎರಡನ್ನೂ ಮಿಕ್ಸ್ ಮಾಡಿ ನೀವು ಡ್ರ್ಯಾಂಡ್ರಪ್ ಇರುತ್ತಲ್ವ ನಾವು ಒಂದು ಸರಿ ಕೂದಲು ಮೇಲೆ ಆ ಕೂದಲು ಮೇಲೆ ತಲೆಗೆಲ್ಲ ನಾವು ಅದನ್ನ ಹಾಕ್ತಾ ಬಂದರೆ ಏನಾಗ್ತದೆ ಒಂದು ನಾಲ್ಕೈದು ದಿನ ಕಂಟಿನ್ಯೂಯಸ್ಸಾಗಿ ಖಂಡಿತವಾಗ್ಲೂ ನೀವು ತಲೆ ಹೊಟ್ಟಿನ ಸಮಸ್ಯೆಯಿಂದ ಆಚೆ ಬರ್ಬೋದು ಇದು ಒಂದೇದು ಸೊ ಇದನ್ನು ಬೇಕಾದ್ರೆ ನೀವು ಸ್ನಾನಕ್ಕಿಂತ ಮುಂಚೆ ಮಾಡ್ಕೊಳ್ಳಿ ಆಮೇಲೆ ನಿಮ್ಗೆ ಇನ್ನೂ ಸಮಯ ಇದ್ದರೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ಈ ಮೆಣಸು ಬರುತ್ತಲ್ವಾ ಮೆಣಸು ಆ ಕಾಳು ಮೆಣಸನ್ನ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಅದನ್ನ ಪೌಡ್ರ್ ಥರ ಮಾಡ್ಕೊಂಡು ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮು ಸೊ ಅದನ್ನ ಪೇಸ್ಟ್ ಅಂದರೆ ಅಂದ್ರೆ ಕ್ರಿಯೇಟ್ ಮಾಡ್ಕೋಬೇಕು ನಾವು ನಾಟಿ ಹಸು ಹಾಲು ಅಂದರೆ ತುಂಬಾ ಒಳ್ಳೆಯದು ಹಾಲಲ್ಲಿ ಕಾಳು ಮೆಣಸಿನ ಪೇಸ್ಟ್ ನಾವು ರೆಡಿ ಮಾಡಿಕೊಂಡು ಆ ಪೇಸ್ಟ್ನ ಸ್ನಾನಕ್ಕಿಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಚೆನ್ನಾಗಿ ಒಂದು ಎಂಟು ಹತ್ತು ದಿನ ಈ ರೀತಿ ಮನೆ ಮದ್ದನ್ನು ಮಾಡೋದ್ರಿಂದ ನಮಗೆ ಡ್ಯಾಂಡ್ರಟ್ ಸಮಸ್ಯೆಯಿಂದ ಆಚೆ ಬರಬಹುದು ಸೊ ಡ್ಯಾಂಡ್ರ್ ಸಮಸ್ಯೆ ಬರೋಕ್ಕೋಸ್ಕರ ಕಾರಣ ಏನಂತಂದರೆ ಬಹಳ ಮುಖ್ಯವಾಗಿ ನಾವು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಳ್ತಾ ಇದ್ದಾಗ ಏನಾಗುತ್ತೆ ಈ ಡ್ಯಾಂಡ್ರಟ್ ಸಮಸ್ಯೆ ಬರುತ್ತೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಚೆನ್ನಾಗಿಟ್ಕೊಂಡು ಪಚಕರ್ಪುರ ಮತ್ತೆ ನಿಂಬೆಹಣ್ಣಿನ ಒಂದು ಈ ಅಪ್ಲಿಕೇಶನ್ ಮತ್ತೆ ಕಾಳು ಮೆಣಸು ಮತ್ತೆ ನಾಟಿ ಹಸು ಹಾಲಿನ ಅಪ್ಲಿಕೇಶನ್ ಈ ಎರಡು ಮನೆ ಮದ್ದುಗಳನ್ನು ಮಾಡಿಕೊಂಡು ನಾವು ಈ ಡ್ಯಾಂಡ್ರಪ್ ಸಮಸ್ಯೆಯಿಂದ ಆಚೆ ಬರ್ಬೋದು ಸ್ನೇಹಿತರೆ ನೀವೆಲ್ಲ ಕೇಳಿರ್ತೀರ ಬಹುಶಃ ಹಳ್ಳಿಗಳಲ್ಲಿ ಏನಾದ್ರು ವಾಸವಾಗಿದ್ರೆ ಯಾರಾದ್ರೂ ಸ್ವಲ್ಪ ತಲೆಯಲ್ಲಿ ಏನಾದ್ರು ಕೈ ಹಾಕೋದು ಅದೆಲ್ಲ ಸ್ವಲ್ಪ ತಲೆಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡೋರಿಗೆ ಅಂತಾರೆ ನೋಡಿ ಏ ಮೆಣಸರಿಬೇಕು ಅವ್ನು ತಲೆ ಮೇಲೆ ಅಂತ ಸೊ ಆ ಬೈಗುಳದಲ್ಲೂ ಕೂಡ ಏನಿದೆ ಔಷಧಿ ಇದೆ